ಯಮುನೆಯಿಂದ ಸ್ನಾನ ಕಾಳಿಯನನ್ನು ದೂರ ಮಾಡಿ ನಮ್ಮ ದೇವರು ಯಮುನಾ ತಟದಲ್ಲಿ ವಿಹಾರ ಮಾಡ್ತಿದ್ದ ಗೋಪಾಲಕರ ಜೊತೆಗೆ, ಗೋವುಗಳ ಜೊತೆಗೆ. ಆವಾಗ ಬೆಂಕಿ ಬಂತಂತೆ, ಕಾಡ್ಗಿಚ್ಚು. ಸಾಮಾನ್ಯವಾಗಿ ಮರಗಿಡಗಳು ತುಂಬಿದ ಜಾಗದಲ್ಲಿ ಇಂತಹ ಕಾಡ್ಗಿಚ್ಚು ಅನ್ನೋದು ಸಹಜವಾಗಿರ್ತದೆ. ಎರಡು ಮರಗಳಿಗೆ ತಿಕ್ಕಾಟವಾಗಿ ಬೆಂಕಿ ಹರಡಿ ಇಡೀ ಕಾಡನ್ನು ಸುಡ್ತದೆ. ಅದು ಸುಡ್ತಾ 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 ಗೋಪಾಲಕರ ಹತ್ರ ಬಂತು. ಗೋವಳರು ಬೊಬ್ಬೆ ಹಾಕಿದರು, krishna ಬೆಂಕಿ ಅಂತ. ದೇವರು ಹೇಳಿದ ಕಣ್ಣು ಮುಚ್ಚಿ ಅಂತ. ನಾವಾದರೆ ಕೇಳ್ತೇವೆ, ನೀನೇ ಕಣ್ಣು ಮುಚ್ಚಿ, ನಾವ್ಯಾಕೆ ಕಣ್ಣು ಮುಚ್ಚಬೇಕು ಅಂತ. ಗೋಪಾಲಕರು ಕಣ್ಣು ಮುಚ್ಚಿದರು. krishna ಅಂದರೆ ದೇವರು ಅವರಿಗೆ. ಕಣ್ಣು ಮುಚ್ಚಿದರು. krishna ಹೇಳಿದ ಕಣ್ ತೆರೀರಿ, ತೆರೆದ್ರು. ಇಲ್ಲ, ಬೆಂಕಿಯೇ ಇಲ್ಲ. ಆಗ ಬೆಂಕಿ ಇತ್ತು, ಬೆಂಕಿ ಇಲ್ಲ. ಎಲ್ಲಿ ಹೋಯಿತು ಬೆಂಕಿ? krishna ಅದನ್ನು ನುಂಗಿದ ಅಂತ bhagavatha ಹೇಳುತ್ತೆ. ಬೆಂಕಿಯನ್ನು ಒಳಗೆ ಸ್ವೀಕಾರ ಮಾಡಿದ. ಗೋಪಾಲಕರು ಸಾಯಬೇಕಾಗಿತ್ತು, ಗೋವುಗಳು ಸುಟ್ಟು ಬೂದಿಯಾಗಬೇಕಾಗಿತ್ತು, ಮರಗಳೆಲ್ಲ ಕರ್ಕಲಾಗಬೇಕಾಗಿತ್ತು. ನಮ್ಮ ದೇವರು ಬೆಂಕಿಯನ್ನು ನುಂಗಿದ. ದೇವರಿಗೇನಾಗಲಿಲ್ಲ. ಏನು ಹೇಳುತ್ತೆ ಈ ಕತೆ ಅಂತಂದರೆ, ನಮ್ಮ ದೇವರ ಶರೀರ ಅದು ಬೆಂಕಿಯಿಂದ, ಪಂಚಭೂತದಿಂದ ನಿರ್ಮಿತವಾದದ್ದಲ್ಲ. ನಮಗೆ ಒಳಗೆ ಬೆಂಕಿ ಜಾಸ್ತಿ ಆದರೂ ಕಷ್ಟ, ಬೆಂಕಿ ಕಡಿಮೆ ಆದರೂ ಕಷ್ಟ. ನಮ್ಮ ದೇವರಿಗೆ ಏನಾಗಲಿಲ್ಲ ನೋಡಿ. ಆ ಬೆಂಕಿಯನ್ನು ನುಂಗಿದ, ಏನೂ ಆಗಲಿಲ್ಲ ಅಂತಂದರೆ ಅದು ಬೆಂಕಿಯಿಂದ ಆದ ತಯಾರ ಆದ ಶರೀರ ಅಲ್ಲ, ಪಂಚಭೂತವನ್ನು ಮೀರಿ ನಿಂತ ಶರೀರ ಅದು ಕೃಷ್ಣನದ್ದು ಅನ್ನುವಂಥದ್ದನ್ನು ನಾವು ಚಿಂತನೆ ಮಾಡಬೇಕಾದ್ದು. ನಮ್ಮ ದೇವರು ಆ ಬೆಂಕಿಯನ್ನು, ಆ ಬೆಂಕಿಗೆ ಇನ್ನೊಂದು ಹೆಸರು ಕಿಚ್ಚು, ಕಾಡ್ಗಿಚ್ಚು. ಕಾಡ್ಗಿಚ್ಚನ್ನು ಭಗವಂತ ನುಂಗಿದ ಅಂತ ನಾವು ದೇವರ ಹತ್ರ ಹೇಳಬೇಕು. ನಮ್ಮಲ್ಲಿ ಬೆಳಗಾದರೆ ಕಿಚ್ಚು, ಕಿಚ್ಚು ಅಂದರೆ ಇನ್ನೊಬ್ಬರ ಬಗ್ಗೆ ಅಸೂಯೆ, ಈರ್ಷ್ಯೆ, ಅದಕ್ಕೆ ಕಿಚ್ಚು ಅಂತಲೇ ಹೆಸರು. ಕನ್ನಡದಲ್ಲಿ ಒಳ್ಳೆಯ ಶಬ್ದ ಅದು. ಅದು ಏನು ಅಂದರೆ ಬೆಂಕಿ ಸುಡ್ತದೆ, ಅದಕ್ಕಿಂತ ವೇಗವಾಗಿ ಸುಡುವಂತಹದ್ದು ಕಿಚ್ಚು. ಇನ್ನೊಬ್ಬರ ಬಗ್ಗೆ ಇರುವ ಕಿಚ್ಚು, ಅಸೂಯೆ, ರಾಗದ್ವೇಷಗಳು ನಮ್ಮನ್ನು ಸುಡುವಂಥದ್ದು. ಕೃಷ್ಣನ ಹತ್ರ ಹೇಳಬೇಕು, ನಮ್ಮೊಳಗೆ ಆ ಕಿಚ್ಚಿದೆ, ಕಾಡ್ಗಿಚ್ಚಿದೆ. ಕಾಡ್ಗಿಚ್ಚು ಇನ್ನೊಬ್ಬರನ್ನು ಸುಡುವಂತಹದ್ದು, ನಮ್ಮ ಮನಸ್ಸಿನ ಕಾಡ್ಗಿಚ್ಚು ನಮ್ಮನ್ನೇ ಸುಡುವಂತಹದ್ದು. ಹಾಗಾಗಿ ನಾವು ಅದೇ ಆ ಬೆಂಕಿಗೆ ಆಹುತಿ ಆಗ್ತಾ ಇದ್ದೇನೆ. krishna ಆ ಬೆಂಕಿಯನ್ನು ನುಂಗಿದವ, ಈ ಬೆಂಕಿಯನ್ನು ಯಾಕೆ ನುಂಗುವುದಿಲ್ಲ ಅಂತ ಕೃಷ್ಣನ ಹತ್ರ ಕೇಳಿದರೆ, ನಮ್ಮ ದೇವರು ನಮ್ಮ ಒಳಗಿಂದ ಆ ಕಿಚ್ಚು ಅಂದರೆ ಇನ್ನೊಬ್ಬರ ಬಗ್ಗೆ ಇರತಕ್ಕಂತಹ ದೋಷ, ಕಶ್ಮಲ, ಮನಸ್ಸಿನ ಕಷಾಯವನ್ನು ಶುದ್ಧ ಮಾಡಿ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತ. krishna ಪಂಚಭೂತವನ್ನು ಮೀರಿ ನಿಂತ ಶಕ್ತಿ ಅನ್ನೋದನ್ನು bhagavatha ಬಹಳ ಸುಂದರವಾಗಿ ಬೇರೆ ಬೇರೆ ಕಥೆಗಳ ಮೂಲಕ ನಮಗೆ ಉಲ್ಲೇಖ ಮಾಡಿದೆ. krishna ತನ್ನ ಭಕ್ತರನ್ನು ರಕ್ಷಣೆ ಮಾಡುವ ಕ್ರಮ ಹೇಗಿರ್ತದೆ ಅದನ್ನು bhagavatha ಬಹುಮುಖದಿಂದ ವಿವರಿಸಿದೆ. ಒಂದೆರಡು ಘಟನೆಗಳನ್ನು ನಾವು ಚಿಂತನೆ ಮಾಡೋದಾಗಿದ್ದರೆ, krishna ಮಕ್ಕಳ ಜೊತೆಗೆ ಆಟಕ್ಕೆ ಹೋಗ್ತಿದ್ದ.
ಬರೀ ಪಾಠ ಮಾತ್ರ ಅಲ್ಲ, ಆಟನೂ ಬೇಕು ಅಂತ ಹೇಳುವವ. ಆಟ ಅಂತಂದರೆ ಆಟ ಆಡ್ತಾ ಹೋಗಬೇಕಾದ್ದು ಅಂತ. ತುಂಬ ದೂರಕ್ಕೆ ಹೋದರು ಮಕ್ಕಳು. ಕೃಷ್ಣನೂ ಹೋದ. ಮಕ್ಕಳಿಗೆ ಹಸಿವು ಪ್ರಾರಂಭ ಆಯಿತು. ಬುತ್ತಿ ಕ್ಯಾರಿಯರ್ ಹಿಡ್ಕೊಂಡು ಹೋಗಲಿಲ್ಲ. ಕೃಷ್ಣ ಇದ್ದ ಮೇಲೆ ಇನ್ನೇನು ಕ್ಯಾರಿಯರ್, ಯಾರ ಕ್ಯಾರು ಇರಲಿಲ್ಲ. ಹೋದರು. ಹೋದರೆ ಮಕ್ಕಳು ಹೇಳಿದರು, ಕೃಷ್ಣ ಹಸಿವಾಗತ್ತೆ ಅಂತ. ದೇವರು ಹೇಳಿದ, ಬಟಾ ಬಯಲು, ಹಸಿವಾದರೆ ಏನುಂಟಿಲ್ಲ, ಏನಿಲ್ಲ ಅಂತ ಹೇಳಿದ. ಅವ್ರು ಹೇಳಿದ್ರು, ಕೃಷ್ಣ ಸಾಧ್ಯನೇ ಇಲ್ಲ, ಹಸಿವಾಗ್ತದೆ, ಖಂಡಿತ ಬೇಕು ನಮಗೆ ಆಹಾರ ಕೊಡು, ಟಿಫಿನ್ ಕೊಡು, ನಾಷ್ಟಾ ಕೊಡು ಅಂತ. ಕೃಷ್ಣ ಹೇಳಿದ, ನೋಡಿ ಅಲ್ಲಿ ಹೊಗೆ ಬರ್ತಾ ಇದೆ ಅಂತ. ಹೌದೌದು ಅಂತ ಹೇಳಿದರು. ಅದು ಹೋಮ ನಡೀತಾ ಇದೆ ಅಂತ. ಹುಡುಗರು ಹೇಳಿದರು, ಕೃಷ್ಣ ಹೋಮ ಆದರೆ ನಮಗೇನು ಸಿಗುತ್ತೆ ಅಲ್ಲಿ? ಅಲ್ಲಿ ಹೋಗಿ ಕೇಳಿ, ಎಲ್ಲಿ ಹೋಮ ಆಗುತ್ತೆ ಅಲ್ಲಿ ಊಟ ಕಂಪಲ್ಸರಿ, ಅಲ್ಲಿ ಅನ್ನದಾನ ನಡೆದೇ ನಡೀತದೆ, ನೀವು ಹೋಗಿ ಕೇಳಿ, ಅನ್ನದಾನ ಮಾಡ್ತಾರೆ ನಿಮಗೆ ಅಂತ. ಓಡಿದರು. ಖುಷಿಯಾಯಿತು ಕೃಷ್ಣ ಹೇಳಿದ್ದು. ಹೋದರು. ಅಲ್ಲಿ ಪುರೋಹಿತರೆಲ್ಲ ಇದ್ದರು, ಹೋಮ ಮಾಡ್ತಾ ಇದ್ದರು. ಈ ಮಕ್ಕಳು ಹಾಗೆ ಕೇಳಿದರು, ನಮಗೆ ಹಸಿವಾಗ್ತದೆ ಅನ್ನ ಕೊಡಿ. ಬೈದರು ಬೈದರು ಬೈದರು. ನೋಡಿ, ನೀವು ಬುದ್ಧಿ ಉಂಟಾ ನಿಮಗೆ? ಹೋಮ ಆಗ್ತಾ ಇದೆ, ಊಟ ಅಂತ ಕೇಳ್ತೀರಾ, ಅನ್ನ ಅಂತ ಕೇಳ್ತೀರಾ, ಮಂತ್ರ ಎಲ್ಲಿಯೋ ಹೋಯಿತು, ಬೈಯುವುದರಲ್ಲೇ ಹೋಮ ಮುಗೀತಾ ಬರ್ತದೆ. ಪಾಪ ಪೆಚ್ಚು ಮಖ ಹಾಕೊಂಡು ಬಂದರು. ಕೃಷ್ಣ ನೀನು ಹೇಳಿದಿ ಅಂತ ಹೋಗಿ ಅಲ್ಲಿ ಕೇಳಿದೆವು. ಅವ್ರು ಬೈದರು. ಕೃಷ್ಣ ಕೇಳಿದ, ಯಾರ ಹತ್ರ ಕೇಳಿದ್ರಿ? ಅಲ್ಲೆಲ್ಲ ವೈದಿಕರು ಹೋಮ ಮಾಡ್ತಾ ಇದ್ರು, ಅಲ್ಲಿ ನಮ್ಮ ಯಜಮಾನರು ಅವ್ರ ಹತ್ರ ಹೋಗಿ ಕೇಳಿದೆ. ಕೃಷ್ಣ ಹೇಳಿದ, ಅವ್ರ ಹತ್ರ ಕೇಳಲಿಕ್ಕೆ ನೀನು ಯಾರು ಹೇಳಿದ್ದು ನಿಮಗೆ? ಅಲ್ಲ ಕೃಷ್ಣ ನೀನೇ. ನಾನು ಹಾಗೆ ಹೇಳಲಿಲ್ಲ, ಅಲ್ಲಿ ಹೊಗೆ ಬರ್ತದೆ ಕೇಳಿ ಅಂತ ಹೇಳಿದೆ, ನೀವು ಓಡಿದ್ರಿ. ಯಾರ ಹತ್ರ ಅಂತ ನಾನು ಹೇಳ್ತಿದ್ದೆ, ಅಷ್ಟರ ಮುಂಚೆ ನೀವು ಓಡಿದ್ದಲ್ಲ, ಯಾಕೆ ಓಡಿದ್ರಿ? ನೋಡು, ಅಲ್ಲಿ ಕೇಳಬೇಡಿ, ಕೊಡುವವರಲ್ಲ ಅವರು, ಅವರು ಹೋಮ ಮಾಡುವವರಷ್ಟೇ, ಅವರು ಕೊಡುವುದಿಲ್ಲ. ಮತ್ತೆ ಎಲ್ಲಿ ಕೇಳಬೇಕು ಕೃಷ್ಣ? ಹಿಂಬದಿಯಲ್ಲಿ ಹೋಗಿ, ಅಲ್ಲಿ ಅಡಿಗೆ ಮನೆ ಇದೆ, ಅಲ್ಲಿ ಅಡಿಗೆ ಮನೆಯಲ್ಲಿ ಹೆಣ್ಮಕ್ಕಳು ಅಡಿಗೆ ಮಾಡ್ತಾ ಇದ್ದಾರೆ, ಅವರ ಹತ್ರ ಹೋಗಿ ಕೇಳಿ, ಓಡಬೇಡಿ, ನಾನು ಇನ್ನೂ ಹೇಳಲಿಕ್ಕುಂಟು ಅಂತ ಹೇಳಿದ. ಏನು ಹೇಳಬೇಕು ನೀವು? ನನಗೆ ಹಸಿವಾಗ್ತಾ ಇದೆ ಅನ್ನ ಕೊಡಿ ಅಂತ ಕೇಳಬೇಡಿ. ನಮ್ಮ ಕೃಷ್ಣ ಬಂದಿದ್ದಾನೆ, ಕೃಷ್ಣನಿಗೆ ಹಸಿವಾಗ್ತಾ ಇದೆ ಅನ್ನ ಕೊಡಿ ಅಂತ ಕೇಳಿ, ಕೊಡ್ತಾರೆ, ಹಿಡ್ಕೊಂಡು ಬನ್ನಿ ಅಂತ. ಓಡಿದರು. ಹಾಗೇ ಹೇಳಿದರು, ಕೃಷ್ಣ ಹೇಳಿಕೊಟ್ಟಾಗೇನೆ ಹೇಳಿದರು. ಅವರು ಕೃಷ್ಣ ಅಂತ ಏನು ಪೂರ್ಣ ವಾಕ್ಯ ಕಂಪ್ಲೀಟ್ ಮಾಡಲಿಲ್ಲ. ಕೃಷ್ಣ ಹಸಿವು ಅಂತ ಹೇಳಿದ ತಕ್ಷಣ ಅಯ್ಯೋ ಖುಷಿಯೋ ಖುಷಿ ಅವರಿಗೆ, ಎಲ್ಲಿದ್ದಾನೆ ಅಂತ ಕೇಳಿದರು. ಬಂಗಾರದ ತಟ್ಟೆ ಇತ್ತು, ಅದರಲ್ಲಿ ದೇವರ ನೈವೇದ್ಯಕ್ಕೆ ಅಂತ ಹಿಡ್ಕೊಂಡಿದ್ರು, ಅದನ್ನೆಲ್ಲ ತುಂಬಿಸಿ ಎಲ್ಲರೂ ಹಿಡ್ಕೊಂಡ್ರು. ಆ ಅಡಿಗೆ ಮನೆಯಲ್ಲಿ ಎಷ್ಟಿದೆ ಅಷ್ಟನ್ನು ಒಬ್ಬೊಬ್ಬರು ಒಂದೊಂದು ತಟ್ಟೆಯಲ್ಲಿ ಹಾಕಿ ತಲೆ ಮೇಲೆ ಹೊತ್ಕೊಂಡು ಓಡಿಕೊಂಡು ಬಂದರು. ಈ ಗಂಡಸರೆಲ್ಲ ನೋಡ್ತಾ ಇದ್ದಾರೆ, ಹೆಣ್ಮಕ್ಕಳು ಎಲ್ಲಿ ಹೋಗ್ತಿದ್ದಾರೆ ಅಂತ ಓಡ್ತಲೇ ಇದ್ದಾರೆ, ಹಿಂದೆ ನೋಡಲೇ ಇಲ್ಲ. ಕೃಷ್ಣ ಅಂದರೆ ಏನು ಭಕ್ತಿ ನೋಡಿ, ದೇವರ ಹೆಸರು ಹೇಳಿದರೆ ಸಾಕು ಎಲ್ಲವನ್ನೂ ಸಮರ್ಪಣೆ ಮಾಡುವಂತಹ ಕಾರ್ಯಕ್ರಮ. ಗಂಡಸರು ಅವರು ಹೋಮ ಮಾಡುವವರು, ಅಗ್ನಿಯಲ್ಲೇ ಹೋಮ ಮಾಡುವವರು. ಹೆಣ್ಮಕ್ಕಳ ಚಿಂತನೆ ಅಂದರೆ ಕೃಷ್ಣನ ಮೇಲೆ ಭಕ್ತಿಯ ಪರಾಕಾಷ್ಠೆ. ಕೃಷ್ಣ ಅಂತ ಹೇಳಿದಾಗ ಭಕ್ತಿಯಿಂದ ತನ್ಮಯರಾಗಿ ಓಡೋಡಿ ತಂದರಂತೆ, ಕೃಷ್ಣನಿಗೆ ಸಮರ್ಪಣೆ ಮಾಡಿದರು. ಒಬ್ಬಳು ಅಲ್ಲಿ ಹಿಡ್ಕೊಂಡು ಹೊರಡಬೇಕು. ಅವಳ ಗಂಡ ಬಂದ, ಎಲ್ಲಿ ಹೋಗ್ತಿ ಅಂತ ಕೇಳಿದ್ರು. ಅವನ ಆ ಧ್ವನಿ ಕೇಳಿ ಬೆಚ್ಚಿ ಬೀಳ್ತಾಳೆ. ಅಲ್ಲೇ ಕೂತ್ಲು. ಕೂತು ಕೃಷ್ಣನ ಚಿಂತನೆ ಮಾಡಿದ್ಲು. ಎಲ್ಲ ಹೆಣ್ಮಕ್ಕಳಿಗೆ ಏನೊಂದು ಸೌಭಾಗ್ಯ, ಕೃಷ್ಣನಿಗೆ ಉಣಿಸುವ ಯೋಗ. ಅಯ್ಯೋ ಎಂಥ ಗಂಡ, ಎಂಥ ಗಂಡ ಅಂತಾರ, ಏನಪ್ಪ ನನಗೆ ಗಂಟು ಬಿತ್ತು ಅಂತ ಚಿಂತನೆ ಮಾಡಿ ಕೃಷ್ಣನನ್ನೇ ಸ್ಮರಣೆ ಮಾಡ್ತಾಳೆ. ಕೃಷ್ಣನನ್ನು ಸ್ಮರಣೆ ಮಾಡಿ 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 ಈ ಶರೀರವನ್ನು ಬಿಟ್ಲು. ಕೃಷ್ಣನಿಗೆ ತನ್ನನ್ನು ಸಮರ್ಪಣೆ ಮಾಡಿದ್ಲು. ಆ ಹೆಣ್ಮಕ್ಕಳು ತಟ್ಟೆಯಲ್ಲಿ ತಾಟ್ನಲ್ಲಿ ಕೊಂಡೋಗಿ ಕೊಟ್ಟರೆ ತನ್ನನ್ನೇ ಸಮರ್ಪಣೆ ಮಾಡಿದ ಮಹಾ ಸಾಧಕಿ ಆ ಹೆಣ್ಮಗಳು. ಗಂಡನಿಗೆ ತಲೆಬಿಸಿ ಆಯಿತು, ಪೊಲೀಸರು ಬರ್ತಾರೆ ಅಂತಲ್ಲ, ಕೃಷ್ಣನಿಗೆ ಗೊತ್ತಾದರೆ ನನ್ನ ಸ್ಥಿತಿ ಏನು ಅಂತ. ಅಯ್ಯೋ ಹೆಣ್ಮಕ್ಕಳಿಗಿದ್ದ ಬುದ್ಧಿ ನಮಗೆ ಬರಲಿಲ್ಲಲ್ಲ ಅಂತ. ಇಷ್ಟು ಓದಿದ್ದೇವೆ, ಇಷ್ಟು ಹೋಮ ಮಾಡಿದವರು ನಾವು, ನಮಗೆ ಕೃಷ್ಣನ ಮೇಲೆ ಭಕ್ತಿ ಇಲ್ಲಲ್ವಾ ಅಂತ. ಅದರಿಂದ ತಿಳುವಳಿಕೆ ಮಾತ್ರ ಅಲ್ಲ, ಅದಕ್ಕಿಂತ ಜಾಸ್ತಿಯಾಗಿ ನಮಗೆ ಭಾವನೆ ಇರಬೇಕು, ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ಅದು ಬಹಳ ಮುಖ್ಯ ಅಂತ. ನಮ್ಮಲ್ಲಿ ಯಾಂತ್ರಿಕವಾದ ಕ್ರಿಯೆ ಇರ್ತದೆ, ಅದು ಮುಖ್ಯ ಅಲ್ಲ. ಅದರ ಜೊತೆಗೆ ಮಾಂತ್ರಿಕ ಯಾಂತ್ರಿಕ ಕ್ರಿಯೆಯ ಜೊತೆಗೆ ಶ್ರದ್ಧೆಯ ಅನುಸಂಧಾನ ಸೇರಿಕೊಂಡಾಗ ಅದು ಪೂರ್ಣ ಆಗುತ್ತೆ ಅನ್ನೋದನ್ನು bhagavatha ಉಲ್ಲೇಖ ಮಾಡ್ತದೆ. ಹೆಣ್ಮಕ್ಕಳು ಓದಿದವರೇನೂ ಅಲ್ಲ, ಆದರೆ ಕೃಷ್ಣನ ಬಗ್ಗೆ ತಿಳಿಯದಂಥವರೂ ಅಲ್ಲ. ಹಾಗಾಗಿ ಅವರು ಏನು ತಿಳಿದಿದ್ರು ಅಂದರೆ ಕೃಷ್ಣ ಸರ್ವಸ್ವ ಅಂತ ತಿಳಿದಿದ್ರು. ನನಗೆ ಮತ್ತೇನು ತಿಳಿಯುವುದು ಬೇಡ, ಇಷ್ಟೊಂದು ತಿಳಿದರೆ ಸಾಕು. ದೇವರು ಸರ್ವೋತ್ತಮ, ದೇವರು ಎಲ್ಲವನ್ನೂ ಕೊಟ್ಟವ, ದೇವರು ಬಿಟ್ಟರೆ ನನಗೆ ಯಾರೂ ಇಲ್ಲ, ಅವನೇ ನನಗೆ ಗತಿ, ಎಲ್ಲರ ಒಳಗೂ ನಿಂತು ರಕ್ಷಣೆ ಮಾಡುವವ ಅವ ಅನ್ನುವ ಆ ಗೋಪಿಕೆಯರ ಚಿಂತನೆ ನಮ್ಮಲ್ಲಿ ಬಂದರೆ ಕೃಷ್ಣ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನುವ ಕತೆ ನಾವು ಚಿಂತನೆ ಮಾಡಬೇಕಾದ್ದು. ದೇವರಲ್ಲಿ ಮಾಡುವ ಅನನ್ಯ ಶ್ರದ್ಧೆ ಅದು ನಮ್ಮನ್ನು ರಕ್ಷಣೆ ಮಾಡ್ತದೆ. ದೇವರ ಬಗ್ಗೆ ಮಾಡುವ ಕುಹಕದ ಕುತೂಹಲಕಾರಿಯಾದ ಪ್ರಶ್ನೆ ಅಲ್ಲ, ದೇವರ ಬಗ್ಗೆ ಇರತಕ್ಕಂತಹ ನಂಬಿಕೆ ನಮ್ಮನ್ನು ದಡ ಪಾರು ಮಾಡ್ತದೆ ಅನ್ನೋದನ್ನು, ದಡ ಮುಟ್ಟಿಸ್ತದೆ ಅನ್ನುವಂತಹ ಚಿಂತನೆಯನ್ನು ಈ ಭಾಗವತದ ಕತೆ ನಮಗೆ ತಿಳಿಸ್ತದೆ. ಊರಿನ ಪ್ರಮುಖರೆಲ್ಲ ತೀರ್ಮಾನ ಮಾಡ್ತಾರೆ, ಇಂದ್ರನ ಪೂಜೆ ಮಾಡಬೇಕು ಅಂತ. ಪುಟಾಣಿ ಕೃಷ್ಣನೂ ಅಲ್ಲಿದ್ದಾನೆ. ಕೃಷ್ಣನ ಕಿವಿಗೆ ಬಿತ್ತು. ಕೃಷ್ಣ ಹೇಳಿದ, ಇದಾಗುವುದಿಲ್ಲ ಅಂತ. ಆ ಮೀಟಿಂಗಲ್ಲಿ ಭಾಗವಹಿಸಿದ ಕೃಷ್ಣ ಹೇಳಿದ, ಇಂದ್ರನಿಗೆ ಯಾಕೆ ಪೂಜೆ ಮಾಡಬೇಕು ಅಂತ. ಏ ಅದಾಗುವುದಿಲ್ಲ, ಇಂದ್ರನಿಗೆ ಮಾಡಬೇಕು ಪೂಜೆ ಅಂತ. ಇಂದ್ರನಿಗೆ ಯಾಕೆ? ಇಂದ್ರ ಅಲ್ಲಿರುವವ ಸ್ವರ್ಗಲೋಕದಲ್ಲಿ, ಸ್ವರ್ಗಲೋಕದವರು ಮಾಡಲಿ, ನಮ್ಮ ಲೋಕಕ್ಕೆ ಉಪಕಾರ ಮಾಡುವುದು ಈ ಬೆಟ್ಟ, ಗೋವರ್ಧನ ಪರ್ವತ ಇದು. ಗೋವುಗಳಿಗೆ ಹುಲ್ಲು ತಿನ್ನಿಸುವ, ನಮಗೆ ಆ ಹುಲ್ಲಿನಿಂದ ಹಾಲು ಕೊಡುವ, ಎಲ್ಲದಕ್ಕೂ ಕಾರಣೀಭೂತವಾದ ಈ ಬೆಟ್ಟಕ್ಕೆ ಪೂಜೆ ಮಾಡೋಣ, ಇಂದ್ರನಿಗೆ ಪೂಜೆ ಅಲ್ಲ ಅಂತ ಕೃಷ್ಣ ಹೇಳಿದ. ಹಿರಿಯರೆಲ್ಲ ಹೇಳಿದರು, ಈ ಹೊಸ ತಲೆಮಾರುಗಳೇ ಹೀಗೆ ನಮ್ಮ ಸಂಪ್ರದಾಯವನ್ನೇ ಹಾಳು ಮಾಡ್ತಾರೆ, ಎಲ್ಲ ಅನ್ಯಾಯ ಅಂತ. ಕೃಷ್ಣ ಹೇಳಿದ, ಸಂಪ್ರದಾಯ ಬದ್ಧವಾದ್ದಿದು, ನಿಮ್ಮದು ಸರಿಯಿಲ್ಲ, ಕ್ರಮ ಸರಿಯಿಲ್ಲ, ನಮಗೂ ಇಂದ್ರನಿಗೂ ಸಂಬಂಧ ಇಲ್ಲ, ಯಾಕೆ ಪೂಜೆ ಇಂದ್ರನಿಗೆ ಅಂತ ಹೇಳಿದ. ಎಲ್ಲರೂ ಕೃಷ್ಣನ ಮಾತಿಗೆ ಒಪ್ಪಿಗೆ ಕೊಟ್ಟರು. ಗೋವರ್ಧನ ಪರ್ವತದ ಪೂಜೆ ನಡೆಯಿತು.
ಎಲ್ರಿಗೂ ಖುಷಿ. ಏನು ಖುಷಿ? ಅವ್ರು ಏನು ಸಮರ್ಪಣೆ ಮಾಡ್ತಾರೆ ಅದೆಲ್ಲ ಖಾಲಿ. ಯಾರು ತಿಂತಾರೆ ಗೊತ್ತಿಲ್ಲ. ಇಷ್ಟರವರೆಗೆ ಪೂಜೆ ಮಾಡಿದ್ದು ರಾಶಿ ರಾಶಿ ಬೀಳ್ತಿತ್ತು. ನಮಗೂ ಹಾಗೆ ಅನಿಸ್ತದೆ ನೋಡಿ. ಕೆಲವು ಸಲ ಪೂಜೆ ಅಂತ ಮಾಡ್ತೇವೆ, ರಾಶಿ ರಾಶಿ ಹಾಕ್ತೇವೆ, ಅದು ಹಾಗೆ ಉಳಿದು ಹಾಗೆ ಒಳಗೆ ಬಿಸಾಡುವಾಗ ಎಷ್ಟು ಕಷ್ಟ ಆಗಿಬಿಡುತ್ತೆ. ಇದು ಹಾಗಲ್ಲ ನೋಡಿ, ಅವರು ಸಮರ್ಪಣೆ ಮಾಡಿದರೆ ಅದೆಲ್ಲ ಖಾಲಿ ಆಯಿತು. ಖಾಲಿ ಮಾಡುವ ಇವನೇ ಕೃಷ್ಣನೇ. ಬೆಟ್ಟದ ಒಳಗೆ ಅಂತರ್ಯಾಮಿಯಾಗಿ ನಿಂತು ಇವರು ಕೊಟ್ಟ ಪೂಜೆಯನ್ನು ಸ್ವೀಕಾರ ಮಾಡಿದ. ಕೃಷ್ಣನಿಗೆ ಪೂಜೆ ಅಂತ ಚಿಂತನೆ ಮಾಡಿದರು, ಕೃಷ್ಣ ಹೇಳಿದ್ದಕ್ಕೆ ಪೂಜೆ ಅಂತ ಚಿಂತನೆ ಮಾಡಿದರು, ಕೃಷ್ಣ ಅದನ್ನು ಸ್ವೀಕಾರ ಮಾಡಿದ. ಈ ಸುದ್ದಿ ಡೈರೆಕ್ಟ್ ರಿಲೇ ಆಗ್ತಿತ್ತು. ಇಂದ್ರ ಸ್ವರ್ಗಲೋಕದಲ್ಲಿ ನೋಡಿದ, ಆನ್ಲೈನಲ್ಲಿ ನೋಡಿದ ಇಂದ್ರ. ನೋಡಿ ತಲೆಬಿಸಿ ಆಯಿತು ಇಂದ್ರನಿಗೆ, ಸಿಟ್ಟು ಬಂತು. ನನಗೆ ಮಾಡಬೇಕಾದ ಪೂಜೆ ನನಗೇ ಮಾಡದೆ ಬೆಟ್ಟಕ್ಕೆ ಮಾಡಿದರು. ಇಂದ್ರನಿಗೂ ಬೆಟ್ಟಕ್ಕೂ ವಿರೋಧ ಯಾವಾಗಲೂ. ಗೋತ್ರ ಬಿತ್ತು ಅಂತ ಅವನಿಗೆ ಹೆಸರು. ಪರ್ವತ ವಿರೋಧಿಯಾದವ ಇಂದ್ರ. ಬೇಕುತ್ತಲೇ ನಮ್ಮ ದೇವರು ಇಂದ್ರನಿಗೆ ಆಗದೇ ಇದ್ದ ಬೆಟ್ಟಕ್ಕೆ ಪೂಜೆ ಮಾಡಿಸಿ ಇಂದ್ರನಿಗೆ ಸಿಟ್ಟು ಬರುವ ಹಾಗೆ ಮಾಡಿದ. ಇಂದ್ರನಿಗೆ ಸಿಟ್ಟು ಬಂತು. ಮೇಲಿನ ಲೋಕಕ್ಕೂ ಕೆಳಗಿನ ಲೋಕಕ್ಕೂ ಲಿಂಕ್ ಇದೆ ನೋಡಿ. ಅವರು ನೀರು ಕೊಡಬೇಕು, ನಾವು ನೀರು ಕುಡಿಯಬೇಕು, ನೀರು ಕುಡಿಸಬಾರ್ದಲ್ವಾ? ಇಂದ್ರ ನೀರು ಕೊಡಬೇಕು ಅಂದ್ರೆ ಸರಿ, ನೀರು ಕುಡಿಸಿದವ. ಏನು ಆನೆಯ ಸೊಂಡಿಲಿನ ಗಾತ್ರದಲ್ಲಿ ಮಳೆ ಬೀಳಲಿಕ್ಕೆ ಪ್ರಾರಂಭ ಆಯಿತು. ಆನೆಕಲ್ಲು ಅಂತ ಹೇಳ್ತೇವೆ ನೋಡಿ, ಆನೆಯ ಸೊಂಡಿಲಿನ ಗಾತ್ರದಲ್ಲಿ ನೀರು ಬಿತ್ತು. ಎಲ್ಲಿ ತಲೆಗೆ ಬಿದ್ದರೆ ಸತ್ತೇ ಹೋಗಬೇಕು. ಇಡೀ ವೃಂದಾವನ ಮಥುರೆ ಜಲಮಯ. ಆಗ ಒಬ್ಬೊಬ್ಬರೇ ಹೇಳಲಿಕ್ಕೆ ಶುರು ಮಾಡಿದರು. ಅದಕ್ಕೇ ಹೇಳಿದ್ದು, ನಾನು ಹೇಳಿದ್ದು ಕೇಳಲಿಲ್ಲ, ಬೆಟ್ಟಕ್ಕೆ ಬೇಡ ಇಂದ್ರನಿಗೆ ಅಂತ ಹೇಳಿದರೆ ಕೇಳಲಿಲ್ಲ ಅಂತ. ನಮ್ಮ ದೇವರು ಹೇಳಿದ, ಏನಾಗಬೇಕು ನಿಮಗೆ? ಮಳೆ ಬರ್ತಾ ಇದೆ, ಊರು ಕೊಚ್ಚಿಕೊಂಡು ಹೋಗ್ತಾ ಇದೆ, ನಾವು ಸಾಯ್ತಾ ಇದ್ದೇವೆ. ದೇವರು ಹೇಳಿದ, ಸುಮ್ಮನಿರಿ ಅಂತ ತನ್ನ ಕಿರುಬೆರಳಲ್ಲಿ ಆ ಬೆಟ್ಟವನ್ನು ಎತ್ತಿ ಹಿಡಿದ, ಎತ್ತರದಲ್ಲಿ ಹಿಡಿದ. ಒಂದೇ ಒಂದು ಬಿಂದು ನೀರು ವೃಂದಾವನದಲ್ಲಿದ್ದವರಿಗೆ ಬೀಳಲೇ ಇಲ್ಲ, ತಲೆಗೆ ಬೀಳಲೇ ಇಲ್ಲ ಅಂತೆ. ಒಂದು ಕೊಡೆ ಹಿಡೀರಿ, ಕೊಡೆ ಹಿಡಿದವನ ತಲೆಗೂ ನೀರು ಬೀಳ್ತಾ ಇರ್ತದೆ, ಯಾರಿಗೆ ಹಿಡಿದಿರ್ತೇವೆ ಅವರಿಗೂ ನೀರು ಬೀಳ್ತಾ ಇರ್ತದೆ. ನಮ್ಮ ಕೊಡೆ ಹಿಡಿಯುವ ಕ್ರಮ ಅಂದರೆ ಹಾಗೆ. ದೇವಸ್ಥಾನದಲ್ಲಿ ಉತ್ಸವ ನಾವು ಮಾಡ್ತೇವೆ ನೋಡಿ, ದೇವರಿಗೆ ಕೊಡೆ ಹಿಡಿದು, ದೇವರು ಅಲ್ಲಿ, ಕೊಡೆ ಹಿಡಿಯುವುದು ಇಲ್ಲಿ. ಕೊಡೆ ನಮಗೆ, ದೇವರಿಗೆ ಅಲ್ವೇ ಅಲ್ಲ. ದೇವರು ಕೇಳಿದ, ಏ ಕೊಡೆ ಕೊಡು ಮಾರೆ, ಕೊಡೆ ಅಂತ ಹೇಳಿದ. ನಮ್ಮ ದೇವರು ಕೊಡೆ ಹಿಡಿದರೆ ಇಡೀ ಊರಿಗೆ ರಕ್ಷಣೆ ಮಾಡಿದ ನೋಡಿ. ಭಗವಂತನ ಕೃಪಾಛತ್ರ ಅಂದರೆ ಹಾಗಿರ್ತದೆ. ಇಡೀ ಜಗತ್ತಿಗೇನೆ ಒಂದೇ ಒಂದು ಬಿಂದು ನೀರು ಬೀಳಲಿಲ್ಲ ಅಂತಂದರೆ ದೇವರ ಶಕ್ತಿ ಅದೆಷ್ಟು ಅಂತ ನಾವು ಚಿಂತನೆ ಮಾಡಬೇಕಾದ್ದು.
ದೇವರು ಹೇಳಿದಂತೆ 7 ದಿನ ಕೊಡೆ ಹಿಡ್ದ, ಒಂದು ದಿನ ಅಲ್ಲ, ನೀವು 7 ದಿನ ಬೇಡ, 7 ನಿಮಿಷ ಕೊಡೆ ಹಿಡೀರಿ ನೀವು. ಅಯ್ಯೋ ಸುಸ್ತಾಯ್ತು, ಈ ಕೈಯಿಂದ ಈ ಕೈಗೆ, ಈ ಕೈಯಿಂದ ಈ ಕೈಗೆ, ರಗಳೆರಿ ಬೇಡ, ಈಗ ಹೊಸ್ತು ರೈನ್ ಕೋಟು ಅಂತ ಬೇರೆ ಹೆಸರು ಆಗಿದೆ, ಅದು ಮತ್ತೆ ರಗಳೆ ಆಗಿದೆ. ನಮ್ಮ ದೇವರು ಕೊಡೆ ಹಿಡಿದ 7 ದಿನ ನಿರಂತರ ಸಪ್ತರಾತ್ರಂ, 7 ದಿನ ತನ್ನ ಎಡಕೈಯ ಕಿರುಬೆರಳಿನಿಂದ ಆ ಬೆಟ್ಟವನ್ನು ಎತ್ತಿ ಹಿಡಿದು ಭಗವಂತ ರಕ್ಷಣೆಯನ್ನು ಕೊಟ್ಟ. 7 ದಿನ ಆಗುವಾಗ ದೇವರು ಒಬ್ಬೊಬ್ಬರನ್ನೇ ಗೋಪಾಲಕರನ್ನು ಕರೆದು ಕೇಳಿದ ಅಂತೆ, ನೋಡು ಹೊರಗೆ ಆಕಾಶ ಕಪ್ಪುಂಟ ನೋಡು ಅಂತ ಕೇಳಿದರು. ನೋಡಿಕೊಂಡು ಬಂದ ಒಬ್ಬ, ವಾದಿರಾಜರು ಭಾಳ ಚೆನ್ನಾಗಿ ಹೇಳ್ತಾರೆ, ನೋಡಿಕೊಂಡು ಬರ್ತಾನೆ, ಹೇಳ್ತಾನೆ ಅವನು. ಅವ ಹೇಳುವಾಗ ಚೆನ್ನಾಗಿ ಹೇಳ್ತಾನೆ, krishna ಆಕಾಶದಲ್ಲಿ ಕಪ್ಪಿಲ್ಲ. ಆಗಲೇ ಗೊತ್ತಾಯಿತು ಇನ್ನು ಎಲ್ಲಿಯೋ ಒಂದು ಕಡೆ ಕಪ್ಪುಂಟು ಅಂತ. krishna ಕೇಳಿದ, ಮತ್ತೆ ಎಲ್ಲಿ ಕಪ್ಪು? ಇಂದ್ರನ ಮುಖದಲ್ಲಿ ಕಪ್ಪಿದೆ ಅಂತ ಹೇಳಿದ. krishna ಹೇಳಿದ, ನೋಡಪ್ಪ, ಇನ್ನೊಬ್ಬನನ್ನು ಕರೆದು ಆಕಾಶದಲ್ಲಿ ನೀರುಂಟ ನೋಡಿಕೊಂಡು ಬಾ ಅಂತ. ಹೋಗಿ ಬಂದವ ಹೇಳ್ತಾನೆ, ಆಕಾಶದಲ್ಲಿ ನೀರಿಲ್ಲ, ಇಂದ್ರನ ಕಣ್ಣಲ್ಲಿ ನೀರಿಳಿಲಿಕ್ಕೆ ಪ್ರಾರಂಭ ಆಗಿದೆ ಅಂತ ಹೇಳಿದ. krishna ಕೇಳಿದ, ಮಿಂಚು ಮಿನುಗ್ತಾ ಇದೆಯಾ ನೋಡು ಅಂತ. ಮಿಂಚು ಮಿನುಗ್ತಾ ಇಲ್ಲ, ಅಲ್ಲಿ ಕುಣಿಯುವ ಅಪ್ಸರೆಯರ ಕೈಯ ಬಂಗಾರದ ಬಳೆ ಮಿನುಗ್ತಾ ಇದೆ ಅಂತ ಹೇಳಿದ. ಕೃಷ್ಣನ ಈ ವೈಭವವನ್ನು ನೋಡಿ ದೇವಲೋಕ ಸ್ಪಂದಿಸಿದೆ. ಇಂದ್ರ ಕರಗಿದ್ದಾನೆ, ಕಣ್ಣೀರು ಸುರಿಸ್ತಾ ಇದ್ದಾನೆ. ಆಚಾರ್ಯರು ಹೇಳ್ತಾರೆ, ಆ ಗೋಪಾಲಕರೆಲ್ಲ ಕೃಷ್ಣನನ್ನು ನೋಡ್ತಾ ಇದ್ದಾರಂತೆ, ಅವರಿಗೆ ಮೂಕ ವಿಸ್ಮಿತರಾಗಿರ್ತಾರಂತೆ. 7 ದಿನ ಈ ಮಣ್ಣಿನ ಬೆಟ್ಟ, ಕಲ್ಲು ಮಣ್ಣಿನ ಈ ಬೆಟ್ಟವನ್ನು 7 ದಿನ ಈ ಕಿರುಬೆರಳಲ್ಲಿ ಹಿಡಿದಿದ್ದಾನಲ್ಲ, ಇದು ಯಾರು? ಇದು ಬೆಟ್ಟ ಎತ್ತಿದ್ದಲ್ಲ ಅಂತೆ. ಗೋವರ್ಧನ ಉದ್ಧರಣ ಉದ್ಧೃತ ಸಂಶಯ ಸಹ, krishna ಗೋವರ್ಧನ ಬೆಟ್ಟವನ್ನು ಎತ್ತಿದ್ದಲ್ಲ, ಆ ಗೋವರ್ಧನದ ಬೆಟ್ಟದಷ್ಟು ಗಾತ್ರದ ಸಂಶಯ ಇತ್ತು ದೇವರ ಬಗ್ಗೆ, ಕೃಷ್ಣನ ಬಗ್ಗೆ. ಆ ಕೃಷ್ಣನ ಬಗ್ಗೆ ಇದ್ದ ಸಂಶಯ ಪಿಶಾಚಿ ಸಂಶಯ ಬೆಟ್ಟ ಏನಿತ್ತು krishna ಎತ್ತಿದ. ಅಂದರೆ ಆ ಸಂಶಯದ ಬೆಟ್ಟ ಪರಿಹಾರ ಮಾಡಿದ krishna, ಬರೀ ಬೆಟ್ಟ ಎತ್ತಿದ್ದಲ್ಲ ಅಂತ. ಅಂದರೆ ನಮ್ಮ ದೇವರು ಆ ಗೋಪಾಲಕರನ್ನು ರಕ್ಷಣೆ ಮಾಡಿದ, ಜ್ಞಾನ ಕೊಟ್ಟ ದೇವರು ಅಂತಂದರೆ ಕೃಷ್ಣನೇ. krishna ಅಂದರೆ ಸರ್ವಶಕ್ತ, ಅವನಿಗಿಂತ ಮಿಗಿಲಾದ ದೇವರು ಇನ್ನೊಂದಿಲ್ಲ. ಉತ್ತಮ ಪುರುಷಸ್ತು ಅನ್ಯಾಹ ಪರಮಾತ್ಮೇ ತ್ಯುದಾಹೃತಃ, ನಾನೇ ಅದು ಆ ಪುರುಷೋತ್ತಮ ಅಂತ krishna ಆ ಗೋವಳರಿಗೆ ತೋರಿಸಿಕೊಟ್ಟಿರ್ತಕ್ಕಂತಹ ದೃಶ್ಯ ಶ್ರೀಮದ್ bhagavatha ಉಲ್ಲೇಖ ಮಾಡಿದೆ. ಈ ಕಥೆಯನ್ನು ನಾವು ನಿತ್ಯ ನೆನಪಿಸಬೇಕು. ಅವತ್ತಿನ ಕತೆ ಇವತ್ತಿಗೆ ನಮಗೆ ಪೂರಕ ಆಗ್ತದೆ. ನಮ್ಮ ದೇವರು ಕಿರುಬೆರಳಿನಿಂದ ಗೋವರ್ಧನ ಬೆಟ್ಟವನ್ನು ಎತ್ತಿದ. ನಮಗೆ ಸಂಶಯ ಪಿಶಾಚಿಯೇ ಜಾಸ್ತಿ. ಅದು ಹೇಗಿರಿ ಮಣ್ಣಿನ ಬೆಟ್ಟ ಎತ್ತಿದ? ಮಣ್ಣಿನ ಬೆಟ್ಟ ಎತ್ತುವಾಗ ಮಣ್ಣು ಕೆಳಗೆ ಬೀಳಲಿಲ್ವಾ, ಕಲ್ಲು ಕೆಳಗೆ ಬೀಳಲಿಲ್ವಾ, ಅದು ಹೇಗೆ ಎತ್ತಿದ ಅಂತ ನಿಮಗೆ ನನಗೂ ಒಂದು ಸಂಶಯ ಇತ್ತು. ಒಂದ್ಸಲ ಮೆಡ್ರಾಸಿಗೆ ಹೋಗಿದ್ದೆ. ಹೋದಾಗ ಅಲ್ಲಿ ಸಿಕ್ಕಾಪಟ್ಟೆ ಮಳೆ, ಆ ಮಳೆಯಲ್ಲಿ ಆ ಮನೆಯೇ ಮುಳುಗಿತ್ತು. ಅದಕ್ಕೆ ಆ ಮನೆಯವರು ಏನು ಮಾಡಿದರು ಅಂತಂದರೆ, ಅದನ್ನು ಇಂಜಿನಿಯರನ್ನು ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಆ ಮನೆಯನ್ನೇ ಎತ್ತಿ ಮೇಲೆ ಇಟ್ಟಿದ್ದಾರೆ. ಒಂದು ಮನೆಯನ್ನು ಮೇಲೆ ಮಾಡಿ ಅದರ ಮೇಲೆ ಮತ್ತೊಂದು ಮನೆ, ಇಡೀ ಬಿಲ್ಡಿಂಗನ್ನೇ ಮೇಲೆ ಇಟ್ಟಿದ್ದಾರೆ. ಅವ್ರು ಹೇಳಿದರು, ಹಿಂದಿನ ಸಲ ಹೋದಾಗ ಕೆಳಗಿತ್ತು ಮನೆ, ಈ ಸಲ ಹೋದಾಗ ಮನೆ ಮೇಲೆ ಇದೆ, ಅದು ಹೇಗೆ ಅಂತ ಕೇಳಿದೆ. ಬೇರೆ ಕಟ್ಟಿದ್ರಾ? ಬೇರೆ ಕಟ್ಟಲಿಲ್ಲ, ಮತ್ತೆ ಜಾಕಿಟ್ಟು ಈ ಮನೆಯನ್ನು ಎತ್ತಿದ್ದೇವೆ ಅಂತ. ನನಗನಿಸಿತು, ಈಗಿನ ಇಂಜಿನಿಯರೇ ಈ ಮನೆಯನ್ನು ಜಾಕಿಟ್ಟು ಮೇಲೆ ಎತ್ತಾರೆ ಅಂತ ಆದರೆ ಇಡೀ ಜಗತ್ತಿನ ನಿರ್ಮಾತರಾದಂಥ ನಮ್ಮ ಸ್ವಾಮಿ ಅದನ್ನು ಬೆಟ್ಟವನ್ನು ಎತ್ತಿದ್ದು ಆಶ್ಚರ್ಯೇನೂ ಅಲ್ಲ ಅಂತ. ದೇವರು ಅಂತಹ ಶಕ್ತಿ ಸಂಪನ್ನನಾದವ ಅನ್ನೋದನ್ನು bhagavatha ಉಲ್ಲೇಖ ಮಾಡಿದೆ. ಭಗವಂತನ ಕೃಪಾಛತ್ರವನ್ನು ದಿನಾ ನಾವು ನೆನಪಿಸಿದರೆ ಸಮಸ್ಯೆಯ ಮಳೆ ನಮ್ಮ ಮೇಲೆ ಬೀಳುವುದಿಲ್ಲ, ಸಮಸ್ಯೆಯ ಸುರಿಮಳೆ ನಮಗೆ ಆಗುವುದಿಲ್ಲ, ದೇವರು ರಕ್ಷಕನಾಗ್ತಾನೆ. ಈ ಕತೆ ದಿನಾ ನಾವು ನೆನಪಿಸಿಕೊಳ್ಬೇಕು. ದೇವರ ಕೃಪಾಛತ್ರ, ಈ ಛತ್ರ ಬೇಡ ನಮಗೆ, ಭಗವಂತನ ಕೃಪೆಯ ಛತ್ರ ಕೊಡೆ ನಮ್ಮ ಮೇಲೆ ಇದೆ ಅಂತ ಆದರೆ ನಮಗೆ ಯಾವ ಸಮಸ್ಯೆಗಳ ಮಳೆ ನಮಗೆ ಬಾಧಕ ಆಗುವುದಿಲ್ಲ.